ಪ್ರಧಾನಮಂತ್ರಿಗಳ ‘ಪ್ರಗತಿ’ ಸಭೆಗೆ ಐವತ್ತನೇ ಮೀನ್ ಇದು ಐವತ್ತನೇ ಮೀಟಿಂಗ್ ನಡೀತು, ಆಯಿತಾ? ನರೇಂದ್ರ ಮೋದಿ ಅವ್ರದ್ದು ಒಂದು ಸ್ಟೈಲ್ ಆಫ್ ವರ್ಕಿಂಗ್ ಇದೆ. ಓಕೆ, ಹಂಗಂತ ನಾನು ಬಿ ಜೆ ಪಿ ಅಲ್ಲ. ಓಕೆ, ಸೊ ಹಾಂ ಲೈವ್ ಇದೆ ಕೌಂಟ್ರು. ಓಕೆ, ಏನು ಕೌಂಟ್ರ್ ಕೊಡೋಕ್ಕಾಗಲ್ಲ ನಾವು ಲೈವಲ್ಲಿದ್ದಾಗ. ಓಕೆ, ಎನಿವೇ ಸರ್, ಏನಂದರೆ ಈಗ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್. ಓಕೆ, ಇನ್ಫ್ರಾಸ್ಟ್ರಕ್ಚರ್ ಅಂದಾಗ ಏನೇನು ಬರ್ತವೆ? ಮೂಲ ಸೌಕರ್ಯಗಳು ಅಂತಿದ್ದಾಗ ಏನೇನು ಬರ್ತವೆ? ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್, ಮೂಲ ಸೌಕರ್ಯಗಳು ಅಂತ ಏನೇನು ಬರ್ತವೆ? Roads, railways, port, okay, spare part sir, airport sir, ಇವು ಪೋರ್ಟ್ಸ್, ಬಂದರುಗಳು, ಏರ್ಪೋರ್ಟು, ಬ್ರಿಡ್ಜು, ಡ್ಯಾಮು. ಭಾರತ ಸರ್ಕಾರ ಏನು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ತಿರುತ್ತಲ್ಲ, ಓಕೆ, ಈಗ ಪ್ರತಿ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ಬೇಕಾದ್ರು ಸಾವಿರಾರು ಕೋಟಿ ರೂಪಾಯಿ ಅನುದಾನ ಸಿಕ್ಕಿರುತ್ತೆ. Okay, roads, national highways build ಮಾಡಬೇಕಾದ್ರೆ railways, bridges, airports, dams, hydro electric stations, ಈ ಥರ ಸಾವಿರಾರು ಕೋಟಿ ರೂಪಾಯಿ ಅನುಮೋದನೆ ಸಿಕ್ಕಿದ ಮೇಲೆ, ಓಕೆ, ಸೊ ಆನ್ಲೈನಲ್ಲೇ ಕೂತ್ಕೊಂಡು ಪ್ರತಿಯೊಂದನ್ನು ಮೌಲ್ಯಮಾಪನ ಮಾಡ್ತಾರೆ. ಇದು ‘ಪ್ರಗತಿ’ ಸಭೆ. ಓಕೆ, ದುಡ್ಡು ಕೊಟ್ಟಿರೋದು ಇನ್ಫ್ರಾಸ್ಟ್ರಕ್ಚರ್ ಯಾವ ಲೆವೆಲ್ಲಿಗೆ ಬಿಲ್ಡ್ ಆಗ್ತಿದೆ, ಸೊ ಪ್ರೈಮ್ ಮಿನಿಸ್ಟರ್ ಆಫೀಸಿಂದನೇ ಕೂತ್ಕೊಂಡು ಪ್ರತಿಯೊಂದು ವಿಡಿಯೋ ಕಾನ್ಫರೆನ್ಸಿಂಗ್ ಮುಖಾಂತರ ಎವ್ಯಾಲ್ಯೂಯೇಟ್ ಮಾಡ್ತಾರೆ. ಇದನ್ನು ‘ಪ್ರಗತಿ’ ಸಭೆ ಅಂತ ಕರಿತೀವಿ, ‘ಪ್ರಗತಿ’ ಸಭೆ. ಓಕೆ, ಸೊ ಈ ‘ಪ್ರಗತಿ’ ಸಭೆಯಲ್ಲಿ ಏನೇನು ಎವ್ಯಾಲ್ಯೂಯೇಟ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಒಂದು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್, ಆಯಿತಾ? ಸೊ ಮೂಲ ಸೌಕರ್ಯಗಳು ಈಗ ತಾನೇ ಹೇಳಿದ್ದೀನಿ, road, railways, ports, airports, dams, hydro electric stations ಏನೇನು ಬಿಲ್ಡ್ ಆಗ್ತಿರುತ್ತೆ. ಸೊ ಕುತ್ಕೊಂಡು ವಿಡಿಯೋ ಕಾನ್ಫರೆನ್ಸಿಂಗ್ ಮುಖಾಂತರ ಎವ್ಯಾಲ್ಯೂಯೇಟ್ ಮಾಡ್ತಾರೆ, ನೋಡ್ತಾರೆ ನಿಜವಾಗ್ಲೂ ಇಂಪ್ಲಿಮೆಂಟ್ ಆಗ್ತಿದೆಯಾ, ಯಾರ್ಯಾರು ದುಡ್ಡು ಹೊಡಿತಾ ಇದ್ದಾರೆ, ಓಕೆ, ಎಲ್ಲವನ್ನು ಕೂಡ ವಿಡಿಯೋ ಕಾನ್ಫರೆನ್ಸಿಂಗ್ ಮುಖಾಂತರ ಎವ್ಯಾಲ್ಯೂಯೇಟ್ ಮಾಡಲಾಗುತ್ತೆ ಒಂದು. ಎರಡನೇದು, ಭಾರತ ಸರ್ಕಾರ ಪ್ರತಿ ವರ್ಷ ಇನ್ನೂರಕ್ಕೂ ಹೆಚ್ಚು ಯೋಜನೆಗಳನ್ನು ಜಾರಿಗೆ ತರುತ್ತೆ, ಸ್ಕೀಮ್ಸ್. ಓಕೆ, ಆ ಸ್ಕೀಮ್ಸ್ ನಿಜವಾಗ್ಲೂ ಇಂಪ್ಲಿಮೆಂಟ್ ಆಗ್ತಿದೆಯಾ ಅಥವಾ ಫೇಕಾ, ಲೂಪ್ ಲೂಪ್ ಹೋಲ್ಸ್ ಇದೆಯಾ, ಅದನ್ನು ಎವ್ಯಾಲ್ಯೂಯೇಟ್ ಮಾಡ್ತಾರೆ. ಓಕೆ, ಎರಡು. ಮೂರನೇದು, ಸರ್ಕಾರದ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಕುರಿತಂತೆ ನಿಮಗೆ, ಅಂದರೆ ನಾಗರಿಕರಿಗೆ, ಸಿಟಿಸನ್ಸ್ಗೆ ಏನಾದ್ರು ಕುಂದುಕೊರತೆಗಳಿತ್ತು ಅಂದರೆ ನೀವು ಸರ್ಕಾರಕ್ಕೆ ಒಂದು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಓಕೆ, ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಪೋರ್ಟಲ್ ಇದೆ. ಓಕೆ, ಸಪ್ರೇಟ್ ಪೋರ್ಟಲ್ ಇದೆ. ಸೊ ಈ ಪೋರ್ಟಲ್ ಹೆಸರು ನೋಡಿ, ಸಿ ಪಿ ಗ್ರಾಮ್ಸ್ ಅಂತ, ಭಾಳ ಇಂಪಾರ್ಟೆಂಟು.
C P GRAMS, Centralised Public Grievances Redress and Monitoring System ಅಂತ ಸಿ ಪಿ ಗ್ರಾಮ್ಸ್ ಅಂತ ಒಂದು ಪೋರ್ಟಲ್ ಇದೆ. ಅದ್ರ ಮುಖಾಂತರ ನೀವು ಸರ್ಕಾರದ ಗಮನಕ್ಕೆ ತರ್ಬೋದು. ನಿಮ್ಗೇನಾದ್ರು ಕುಂದು ಕೊರತೆಗಳಿದ್ದರೆ ಸರ್ಕಾರದ ಸರ್ಕಾರಕ್ಕೆ ಕಂಪ್ಲೇಂಟ್ಸನ್ನು ರೈಸ್ ಮಾಡಲಿಕ್ಕೆ ಒಂದು ಪೋರ್ಟಲ್ ಇದೆ. ಸೊ ಈ ಗ್ರಿವಾನ್ಸಸ್ ಪೋರ್ಟಲ್ಲಿ ಏನೇನು ಕುಂದು ಕೊರತೆಗಳು ರೈಸ್ ಆಗಿದೆಯೋ ಅವೆಲ್ಲವನ್ನೂ ಕೂಡ ಕುತ್ಕೊಂಡು ಸ್ವತಃ ಪ್ರಧಾನಮಂತ್ರಿಗಳೇ ಅವ್ಯಾಲ್ಯೂಯೇಟ್ ಮಾಡ್ತಾರೆ. ಇದು ಪ್ರಗತಿ ಸಭೆ. ಅದರ ಐವತ್ತನೇ ಮೀಟಿಂಗ್ ನಡೀತು. ಅರ್ಥ ಆಗ್ತಿದೆಯಾ? ಒಂದು ಮೂಲಸೌಕರ್ಯ ಮೂಲಸೌಕರ್ಯಗಳು, ಎರಡನೇದು ಸರ್ಕಾರಿ ಯೋಜನೆಗಳು ಮತ್ತು ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸುವಂಥ ಪ್ರೈಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಬಗೆಹರಿಸುವಂಥ ವಿಶೇಷ ಸಭೆಯನ್ನು ಪ್ರಗತಿ ಸಭೆ ಅಂತ ಕರಿತೀವಿ. ಸೊ ಪ್ರಗತಿ ಸಭೆದು ನೋಡಿ ಒಂದು ವಿಸ್ತೃತ ರೂಪ ಬೇಕಾದ್ರೂ ಕೇಳ್ಬೋದು, ವಿಸ್ತೃತ ರೂಪ ಕೇಳ್ಬೋದು. So proactive governance and timely implementation ಅಂತ, proactive governance and timely implementation ಅಂತ ಈ ಸಭೆ ಶುರುವಾಗಿದ್ದು ಎರಡು ಸಾವಿರದ ಹದಿನ ಹದಿನೈದರಲ್ಲಿ. ಓಕೆ, ಆಯೋಜಿಸುವಂಥ ಸಂಸ್ಥೆ ಯಾವುದು? ಪ್ರೈಮ್ ಮಿನಿಸ್ಟರ್ ಆಫೀಸ್, ಪ್ರಧಾನಮಂತ್ರಿ ಕಾರ್ಯಾಲಯ. ಓಕೆ, ಸೊ ಈ ಪ್ರಗತಿ ಸಭೆಯ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಕೇಳ್ಬೋದು, ಸ್ವತಃ ಪ್ರಧಾನಮಂತ್ರಿಗಳೇ ಆಗಿರುತ್ತೆ. ಇದರ ಐವತ್ತನೇ ಸಭೆ ಇತ್ತೀಚೆಗೆ ನಡೀತು. ಕ್ಲಿಯರಾ? Yes or no? Okay, ಇದರಲ್ಲಿ ಒಂದು ಡೇಟಾ ಕೊಟ್ಟಿದ್ದಾರೆ, ಎಕ್ಸಾಮ್ ಇಂಪಾರ್ಟೆಂಟ್ ಅಲ್ಲ, ಜಸ್ಟ್ ನಿಮ್ಮ ಕ್ಯೂರಿಯಾಸಿಟಿಗೆ ಹೇಳ್ತೀನಿ. ಓಕೆ, ಅನೇಕ ದಶಕಗಳ ನೋಡಿ, ಅನೇಕ ದಶಕಗಳಿಂದ ನೀವು ಗೌರ್ಮೆಂಟ್ ಪ್ರಾಜೆಕ್ಟ್ಸ್ಗಳು ನೋಡಿದ್ದೀರಾ. ಸೊ ಸ್ಟಾರ್ಟ್ ಮಾಡೋದು ಮಾಡ್ಬಿಡ್ತಾರೆ. ಓಕೆ, ಸೊ ಇಷ್ಟು ಕೋಟಿ ಫಂಡು ಅಂತ ಕೊಟ್ಟಿರ್ತಾರೆ. ಓಕೆ, ಸ್ಟಾರ್ಟ್ ಆಗಿಬಿಡುತ್ತೆ, ಮಧ್ಯದ ದುಡ್ಡೆಲ್ಲ ಖಾಲಿ ಆಗ್ಬಿಡುತ್ತೆ, ಮತ್ತು ಅದು ಅಲ್ಲೇ ನಿಂತ್ಕೊಳ್ಳುತ್ತೆ. ನೆಕ್ಸ್ಟ್ ಬಡ್ಜೆಟಲ್ಲಿ ದುಡ್ಡು ಕೊಟ್ಟಿಲ್ಲ ಅಂತಂದರೆ ಅದು ಸ್ಥಗಿತಗೊಂಡ್ಬಿಡುತ್ತೆ. ನೆಕ್ಸ್ಟ್ ಬಡ್ಜೆಟಲ್ಲಿ ದುಡ್ಡು ಕೊಟ್ಟಿಲ್ಲ ಅಂತಂದರೆ ಸ್ಥಗಿತಗೊಂಡ್ಬಿಡುತ್ತೆ. ಈ ಥರದ್ದು ಸ್ಥಗಿತಗೊಂಡಿರುವಂಥ ಮೂರು ಸಾವಿರದ ನೂರ ಅರವತ್ತೆರಡು ಯೋಜನೆಗಳಿತ್ತು. ಯೋಜನೆಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಇತ್ತು. ಪ್ರಗತಿ ಸಭೆಯ ಮೂಲಕ ಎರಡು ಸಾವಿರದ ಒಂಬೈನೂರ ಐವತ್ತೆಂಟು ಪ್ರಾಜೆಕ್ಟ್ಸ್ಗಳಿಗೆ ದುಡ್ಡು ಕೊಟ್ಟು ಕ್ಲಿಯರ್ ಮಾಡಲಾಗಿದೆ. ಓಕೆ, ಅಂದರೆ if you see here, ನಾನು ಇಲ್ಲಿ ಡೇಟಾ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಪ್ರಗತಿ ಸಭೆಯ ಅಚೀವ್ಮೆಂಟ್ ಏನು ಅಂತಂದರೆ, ಅನೇಕ ದಶಕಗಳಿಂದ ನೆನೆಗುದಿ ನೆನೆಗುದಿಗೆ ಬಿದ್ದಿರುವಂಥ ಯೋಜನೆಗಳು ಮೂರು ಸಾವಿರದ ಆರುನೂರ ಎಂಬತ್ತೆರಡು. ಸೊ ಈ ಅಂದರೆ ಏನಾಗಿದೆ, ಕೆಲವು ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿರುತ್ತೆ, ರಾಜ್ಯ ಸರ್ಕಾರ ಪರ್ಮಿಷನ್ ಕೊಟ್ಟಿರಲ್ಲ, ತಿಕ್ಕಾಟ ಶುರುವಾಗಿರುತ್ತೆ ಒಂದು. ಎರಡನೇದು, ಸಫಿಷಿಯೆಂಟ್ ಫಂಡ್ ಸಿಕ್ಕಿರಲ್ಲ, ಅಥವಾ ಸಫಿಷಿಯೆಂಟ್ ಫಂಡ್ಸ್ ಕೊಟ್ಟಿದ್ದು ಅದನ್ನು ಕರಪ್ಷನ್ ಆಗೋಗಿರುತ್ತೆ. ಈ ಥರದ್ದು ನೆನೆಗುದಿಗೆ ಬಿದ್ದಿರುವಂಥ ಮೂರು ಸಾವಿರದ ನೂರ ಅರವತ್ತೆರಡು ಯೋಜನೆಗಳಿತ್ತು. ಅದರಲ್ಲಿ ಪ್ರಗತಿ ಸಭೆಯ ಮೂಲಕ ಎರಡು ಸಾವಿರದ ಒಂಬೈನೂರ ಐವತ್ತೆರಡು ಯೋಜನೆಗಳನ್ನು ರೀಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಲಾಗಿದೆ. ಓಕೆ, ಅಂದರೆ ninety four percent of the stalled products have been cleared through Pragati meeting ಅಂತ ಹೇಳ್ತೀವಿ.